ಇಂದು ನಾವು ನಾಗದೋಷ ಪರಿಹಾರಕ್ಕೆ ಅತ್ಯಂತ ಶ್ರೇಷ್ಠವಾದ ಆರಾಧನೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಕುರಿತು ತಿಳಿಯಲಿದ್ದೇವೆ. ನೀವು ಬದಿಬದಿಯ ಸಮಸ್ಯೆ, ಮದುವೆ ವಿಳಂಬ, ಮಕ್ಕಳ ಸಮಸ್ಯೆ, ಹಣಕಾಸಿನ ತೊಂದರೆ ಅಥವಾ ಕುಟುಂಬದಲ್ಲಿ ಶಾಂತಿ ಕೊರತೆ ಅನುಭವಿಸುತ್ತಿದ್ದೀರಾ? ಈ ಎಲ್ಲದರ ಹಿಂದೆ ನಾಗದೋಷದ ಪರಿಣಾಮ ಇರಬಹುದು. ಆದರೆ ಭಯವಿಲ್ಲ, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯ ಮೂಲಕ ಈ ದೋಷವನ್ನು ನಿವಾರಿಸಬಹುದು. ನಾಗದೋಷ ಎಂದರೇನು? ನಾಗದೋಷವು ಜ್ಯೋತಿಷ್ಯಶಾಸ್ತ್ರದಲ್ಲಿ ಒಂದು ಪ್ರಮುಖ ದೋಷವಾಗಿದ್ದು, ಇದು ವ್ಯಕ್ತಿಯ ಕುಂಡಲಿಯಲ್ಲಿ ಸರ್ಪದೋಷದ ಕಾರಣದಿಂದ ಉಂಟಾಗುತ್ತದೆ. ಪೂರ್ವಜರು ದೋಷಪೂರ್ವಕವಾಗಿ ನಾಗರನ್ನು ಕಾಡಿದಾಗ ಅಥವಾ ನಮ್ಮ ಕರ್ಮಫಲದಿಂದ ಸರ್ಪದೋಷ ಉಂಟಾಗಬಹುದು. ಇದರಿಂದ ಮದುವೆ ವಿಳಂಬ, ಸಂತಾನ ಸಂಕಟ, ಆರೋಗ್ಯ ತೊಂದರೆ, ವೃತ್ತಿಯಲ್ಲಿ ಏರುಪೇರಾಗಬಹುದು. ಆದರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯಿಂದ ನಾವು ಈ ದೋಷವನ್ನು ನಿವಾರಿಸಿಕೊಳ್ಳಬಹುದು. ಅದರ ಬಗ್ಗೆ ಈಗ ತಿಳಿಯೋಣ. ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆಯ ಮಹಿಮೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಶಿವನ ಪುತ್ರ ಹಾಗೂ ದೇವತೆಗಳ ಸೇನಾನಾಯಕ. ಸುಬ್ರಹ್ಮಣ್ಯ ಸ್ವಾಮಿ ತಮ್ಮ ಶಕ್ತಿಯ ಮೂಲಕ ಸರ್ಪದೋಷ, ನಾಗದೋಷ, ಕುಜದೋಷ, ಶತ್ರುಬಾಧೆ ಮತ್ತು ಗ್ರಹದೋಷ ನಿವಾರಣೆ ಮಾಡುತ್ತಾರೆ. ಹೀಗಾಗಿ ನಾಗದೋಷದಿಂದ ತೊಂದರೆ ಅನುಭವಿಸುವವರು ಸುಬ್ರಹ್ಮಣ್ಯ ದೇವಾಲಯದಲ್ಲಿ ವಿಶೇಷ ಪೂಜೆ ಮಾಡಿಸಬೇಕು. ನಾಗದೋಷ ಪರಿಹಾರದ ಪೂಜಾ ವಿಧಾನ. ನಾಗದೋಷ ಪರಿಹಾರಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹೇಗೆ ಆರಾಧಿಸಬೇಕು? 1. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ ಅಥವಾ ನಾಗಪ್ರತಿಷ್ಠೆ ಪೂಜೆ ಮಾಡಿಸಬೇಕು. 2. ಮಂಗಳವಾರ ಅಥವಾ ಶುಕ್ರವಾರ ಉಪವಾಸ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲು ತೇನೆ ಅಭಿಷೇಕ ಮಾಡಬೇಕು. 3. ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ ಎಂಬ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಬೇಕು. 4. ಸರ್ಪದೇವರಿಗೆ ಅರಳಿಮರೆ ತೊಟ್ಟಿಲು ಸೇವೆ ಸಲ್ಲಿಸಿ ವಿಶೇಷವಾಗಿ ಅಶ್ಲೇಷ ಬಲಿ ಅಥವಾ ನಾಗಬಲಿ ಪೂಜೆ ಮಾಡಿಸಬೇಕು. 5. ಕುಟುಂಬದ ಶ್ರೇಯಸ್ಸಿಗಾಗಿ ಸರ್ಪಗಳಿಗೆ ಹಾಲು, ಬೆಳ್ಳು ಅಥವಾ ಅಗತ್ಯ ವಸ್ತುಗಳನ್ನು ದಾನ ಮಾಡಬೇಕು. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಮಹತ್ವ. ನಾಗದೋಷ ಪರಿಹಾರದ ಪ್ರಮುಖ ದೇವಾಲಯವೆಂದರೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ. ಇಲ್ಲಿ ನಾಗರಾಜ, ವಾಸುಕಿ ಮತ್ತು ಶೇಷನಾಗನ ಸನ್ನಿಧಿಯಲ್ಲಿ ಪೂಜೆ ಮಾಡಿದರೆ ದೋಷ ನಿವಾರಣೆಯಾಗುತ್ತದೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ಕುಕ್ಕೆ ಕ್ಷೇತ್ರಕ್ಕೆ ಬಂದು ಸರ್ಪ ಸಂಸ್ಕಾರ ಮತ್ತು ನಾಗಬಲಿ ಪೂಜೆ ಮಾಡಿಸುತ್ತಾರೆ. ಇಲ್ಲಿಯ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಯಿಂದ ಭಕ್ತರ ಜೀವನದಲ್ಲಿ ಮದುವೆ ವಿಳಂಬ ಹೋಗಿ ಸಂತಾನ ಭಾಗ್ಯ ಪ್ರಾಪ್ತಿ, ವೃತ್ತಿಯಲ್ಲಿ ಬೆಳವಣಿಗೆ, ಆರೋಗ್ಯ ಸುಧಾರಣೆ ಆಗುವಂತಹ ಅನುಭವಗಳಿವೆ. ಆದ್ದರಿಂದ ನೀವು ಅಥವಾ ನಿಮ್ಮ ಕುಟುಂಬದ ಯಾರಿಗಾದರೂ ನಾಗದೋಷದಿಂದ ತೊಂದರೆ ಇದ್ದರೆ ತಕ್ಷಣ ಸುಬ್ರಹ್ಮಣ್ಯ ಸ್ವಾಮಿಯ ಶರಣಾಗಿರಿ. ದೇವರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ. ಈ ಮಾಹಿತಿಯು ನಿಮಗೆ ಉಪಯುಕ್ತವೆಂದು ತೋಚಿದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.